ನಮಸ್ಕಾರ ನಮ್ಮ ಚಾನೆಲ್ಗೆ. ಇವತ್ತಿನ ವಿಷಯ, ಯಾವುದೇ ಒಂದು ಹೊಸದಾಗಿ ಕೆಲಸ ಪ್ರಾರಂಭ ಮಾಡಬೇಕಾದ್ರೆ ನಾವು ಏನು ಮಾಡಬೇಕು? ಆ ಕೆಲಸದಲ್ಲಿ ಯಶಸ್ವಿ ಕಾಣಬೇಕು, ಆ ಕೆಲಸದಲ್ಲಿ ಪ್ರಗತಿಯನ್ನು ಕಾಣಬೇಕು, ಆ ಕೆಲಸ ಯಾವತ್ತೂ ಸಹ ಶಾಶ್ವತವಾಗಿ ಉಳಿಬೇಕು, ಕೆಲಸದಲ್ಲಿ ನಾವು ಏಳಿಗೆಯನ್ನು ಹೊಂದಬೇಕು, ಮತ್ತು ಆ ಕೆಲಸದಿಂದ ನಮಗೆ ಮಹಾಲಕ್ಷ್ಮಿ ಕೃಪೆ ಬೇಕು, ಆರೋಗ್ಯವಾಗಿ ಐಶ್ವರ್ಯವಂತರಾಗಿ ಒಳ್ಳೆ ಉತ್ತಮವಾದಂತಹ ಜೀವನ ನಡೆಸಬೇಕು ಅಂದರೆ ನಾವು ಏನು ಮಾಡಬೇಕು? ಪ್ರಪ್ರಥಮವಾಗಿ ಏನು ಮಾಡಬೇಕು? ಹೊಸ ಕೆಲಸ ಮಾಡಬೇಕಾದ್ರೆ ಏನು ಮಾಡಬೇಕು ಅನ್ನೋಂಥ ಎಷ್ಟೋ ವಿಷಯ. ಪ್ರತಿದಿನ ಸಹ ನಮಗೆ ಹೊಸ ಕೆಲಸಗಳು, ಯಾವುದೇ ಥರ ಒಂದು ಮನೆ ಕಟ್ಟೋದು, ಇನ್ನೊಂದು ಮತ್ತೊಂದು, ಎಲ್ಲಾದರೂ ಕೆಲಸಕ್ಕೆ ಹೋಗೋದಿರ್ಬೋದು, ಇಂಟರ್ವ್ಯೂಗೆ ಹೋಗೋದಿರ್ಬೋದು, ಇಲ್ಲ ಯಾರನ್ನೋ ಹಣ ಕೇಳಿರ್ತೀವಿ ಅದು ತಗೊಂಡ್ಬರೋದಿರ್ಬೋದು, ಅಥವಾ ನಾವು ಕಟ್ಟುವಂಥದ್ದಿರ್ಬೋದು. ಈ ಥರ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಮಾಡಬೇಕಾದ್ರೆ ಮೊದಲು ನಾವು ಯಾವ ದೇವರನ್ನ ನೆನಿಬೇಕು? ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರೋ ಅಂಥದ್ದೇ, ಗೊತ್ತಿಲ್ಲದೆ ಇರೋವಂಥದ್ದೇನಿಲ್ಲ. ಆದರೆ ಇದರಲ್ಲಿ ಗೊತ್ತಿರೋದನ್ನು ನಿಮಗೆ ನೆನಪು ಮಾಡ್ತೀನಿ, ಮತ್ತೆ ಗೊತ್ತಿದ್ರೂ ಕೆಲವ್ರು ಗೊತ್ತಿಲ್ಲದಿರೋದು ಇರುತ್ತೆ, ಅದನ್ನು ಹೇಳ್ತೀನಿ. ಮೊದಲನೇದಾಗಿ, ಯಾವುದೇ ಕೆಲಸ ಪ್ರಾರಂಭ ಮಾಡಬೇಕಾದ್ರೆ ಮಹಾಗಣಪತಿಗೆ ಮಹಾಗಣಪತಿಯನ್ನು ತಿಳ್ಕೊಳ್ಳುವಂಥದ್ದು. ಶುಕ್ಲಾಂ ವರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವ ವಿಘ್ನೋಪಶಾಂತಿ. ಅಂದ್ರೆ ಇದೇಳಕ್ ನೀವೇ ಬೇಕಾಗಿತ್ತ ಅಂತ ಬೈಕೊಂಬಿಡ್ರಿ, ಇನ್ನೂ ವಿಷಯ ಇದೆ. ಮತ್ತೆ ಗಣೇಶನ ಇನ್ನೂ ಒಂದು ಮಂತ್ರ, ಎಲ್ಲ ಜನಜನಿತವಾದಂಥವು ನಿಮ್ಗೆಲ್ಲ ಗೊತ್ತಿರೋ ಅಂಥದ್ದೇ, ಗೊತ್ತಿಲ್ಲದಿರೋದು ಹೇಳ್ತೀನಿ, ಅದು ಅದು ಕೆಲವ್ರಿಗೆ ಗೊತ್ತಿರುತ್ತೆ. ಮತ್ತೆ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದ, ಇದು ಸಹ ಮಹಾಗಣಪತಿದೆ. ಈಗ ಹೊಸ ಕೆಲಸ ಮಾಡಬೇಕಾದ್ರೆ ನಾವು ಯಾವ ಮಂತ್ರವನ್ನ ಹೇಳಬೇಕು ಅನ್ನೋದನ್ನ ಈಗ ವಿಷಯಕ್ಕೆ ಬರ್ತೀನಿ, ಹೇಳ್ತೀನಿ. ಅಂದ್ರೆ ಹನುಮಂತನ ಮಂತ್ರ ಅಂತ ಹೇಳ್ತಾರೆ. ಹನುಮಂತನ ಈಗ ಸಾಗರೋಲ್ಲಂಘನವನ್ನು ಮಾಡಿ ನಮ್ಮ ಮಾತಾ ಸೀತಾದೇವಿಯನ್ನ ಲಂಕೆಯಿಂದ ಕರೆದು ತಂದಂತಹ ವೀರ ವಾನರ ಯೂತ್ ಮುಖ್ಯಂ ಮನೋಜವಂ ಮಾರುತ ತುಲ್ಯ ವೀಗಂ ಜಿತೇಂದ್ರಿಯಂ ಬುದ್ಧಿಮಾತಾಂ ವರಿಷ್ಠಾಂ ವಾತಾತ್ಮಜಂ ವಾನರ ಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ ಅಂತ ನೆನೆಸ್ಕೊಳ್ತಾ ಯಾವ ಮಂತ್ರ ಹೇಳ್ಬೇಕು ಅಂತ ಈಗ ಹೇಳ್ತೀನಿ. ಓಂ ದಕ್ಷಿಣ ಮುಖಾಯ ಪಂಚಮುಖ ಹನುಮತೆ ಕರಾಳವಧನಾಯ ನಾರಸಿಂಹಾಯ ಓಂ ಸಕಲ ಭೂತ ಪ್ರೇತ ಧಮನಾಯ ಸ್ವಾಹ. ಓಂ ಹನುಮತೆ ನಮಃ. ಈ ಮಂತ್ರವನ್ನು ಹೇಳಿ ನಾವು ಹೊಸ ಕೆಲಸವನ್ನು ಪ್ರಾರಂಭಿಸಿದರೆ ಆ ಕೆಲಸದಲ್ಲಿ ಯಶಸ್ಸು ಕಾಣ್ತೀವಿ ಅಂತ ನಮ್ಮ ಶಾಸ್ತ್ರಗಳು ಹೇಳುತ್ತೆ, ನಮ್ಮ ಪುರಾಣಗಳು ಸಹ ಹೇಳುತ್ತೆ. ಇದರಲ್ಲಿ ಸತ್ಯಾಂಶವೂ ಸಹ ಇದೆ ಎಂದು ನಾನು ನಂಬ್ತೀನಿ. ಇದು ಸತ್ಯ ಸಹ. ಇನ್ನೊಮ್ಮೆ ಹೇಳ ಹೇಳ್ತೀನಿ. ಓಂ ದಕ್ಷಿಣ ಮುಖಾಯ ಪಂಚಮುಖ ಹನುಮತೆ ಕರಾಳವಧನಾಯ ನಾರಸಿಂಹಾಯ ಓಂ ಸಕಲ ಭೂತ ಪ್ರೇತ ಧಮನಾಯ ಸ್ವಾಹ. ಓಂ ಹನುಮತೆ ನಮೋ ನಮಃ. ಈ ಮಂತ್ರವನ್ನು ಹೇಳಿ ಯಾವುದೇ ಕೆಲಸ ಕಾರ್ಯಗಳಲ್ಲಿ ನಾವು ತೊಡಗಿಸಿಕೊಂಡಾಗ ಅದರಲ್ಲಿ ಯಶಸ್ಸು ನಮಗೆ ಕಟ್ಟಿಟ್ಟ ಬುತ್ತಿ ಎಂಬುದಾಗಿ ಹೇಳುತ್ತಾ ನನ್ನ ಈ ವಿಡಿಯೋವನ್ನು ಇಷ್ಟೊತ್ತು ನೋಡಿದ್ದಕ್ಕೆ ತಮಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಹಾಗೆಯೇ ನಮ್ಮ ಚಾನಲ್ನ ಇದುವರೆಗೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊತೀರಾ ಅಂತ ನಂಬಿ ಈಗ ನನ್ನ ವಿಷಯ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.